ಅಖಿಲ,
ಹಾಂ ಬನ್ರಿ, ಇಲ್ಲೇ ಇದ್ದೀನಿ.
ಏನು ಅರ್ಜೆಂಟಾಗಿ ಬಾ ಅಂತ ಫೋನ್ ಮಾಡಿದ್ದೆ?
ಹ್ಞೂ ಕೂತ್ಕಪ್ಪ.
ಅಲ್ಲ, ಕರ್ಸ್ಬಿಟ್ಟು ಹಿಂಗೆ ಕೂತ್ಕೊಂಡ್ರೆ ನಂಗೇನು ಅರ್ಥ ಆಗಬೇಕು?
ಏನಿಲ್ಲಪ್ಪ, ಏನು ಹೇಳಿ, ಶಾನ್ ಬಗ್ರ ಹತ್ರ ಎಷ್ಟೋ ಪಿಂಕವಾಗಿದ್ರಿ. ಆ ಅಮ್ಮನ ಕೇಳಿದ್ಲು, ನೀನು ಒಳ್ಳೆ ಬುದ್ಧಿ ಕಲಿತ್ರೆ ಸಾಲಲ್ಲಮ್ಮ, ನಿನ್ನ ಮಕ್ಕಳಿಗೂ ಒಳ್ಳೆ ಬುದ್ಧಿ ಕಲಿಸ್ಬೇಕು ನೀನು ಅಂತ. ಅದೊಂದು ಮಾತಿಗೆ ಅಯ್ಯೋ ಈ ಜೀವ ಏನಕ್ಕೆ ಬೇಕು ಅಂತ ಅನ್ಸ್ಬಿಡ್ತು.
ಅಲ್ಲ, ಏನಾಯ್ತಂತ ಇವಾಗ? ಏನು?
ಅಲ್ಲೇ ನಿಂತವಳೆ ಕೇಳಪ್ಪ, ಇಷ್ಟೆಲ್ಲ ನಡೆದದಪ್ಪ, ಈ ಕೆಲಸ ಮಾಡೋಳೆ. ನಾವು ಹೆಂಗಪ್ಪ ತಲೆ ಎತ್ಕೊಂಡು ತಿರ್ಗೋದು? ಅವನು ನೋಡಿದ್ರೆ ಹಂಗೆ ಮಾಡಿದ್ನು, ಇವಳು ನೋಡಿದ್ರೆ ಹಿಂಗೆ ಮಾಡಿದ್ಲು. ನಾವೇನು ಜೀವಂತವಾಗಿರ್ಬೇಕಾ ಬೇಡ ನೀನು ಹೇಳು. ಹದಿನೈದು ಲಕ್ಷ ನಾನು ಕೊಡ್ತೀನಿ, ಮನೆ ಖಾಲಿ ಮಾಡಿಸ್ಬೇಡ್ರಿ ಅಂತ ಹೇಳ್ಬಿಟ್ಟು ಬಂದಿದ್ದೀನಪ್ಪ. ಡ್ಯಾಡಿ ನನ್ನ ಕ್ಷಮಿಸ್ಬಿಡು ಡ್ಯಾಡಿ, ಪ್ಲೀಸ್ ಡ್ಯಾಡಿ. ಇನ್ನೊಂದ್ಸತಿ ಇಂಥ ತಪ್ಪೆಲ್ಲ ಮಾಡಲ್ಲ ಡ್ಯಾಡಿ, ಪ್ಲೀಸ್ ಡ್ಯಾಡಿ. ಅಮ್ಮ ನನ್ನ ಕ್ಷಮಿಸ್ಬಿಡಮ್ಮ, ಒಂದೇ ಒಂದು ಅವಕಾಶ ಕೊಡಮ್ಮ ನನಗೆ. ನನಗೊಂದು ಅರ್ಥ ಆಗ್ತಾ ಇಲ್ಲ ಚರಣ್ಯ, ಯಾಕೆ ಚರಣ್ಯ ಇಂಥ ಕೆಲಸ ಮಾಡ್ದೆ ನೀನು? ಹಾಂ, ನಾನು ನಿಂಗೆ ಇದೇನೋ ಕಲಿಸಿರೋದು, ಇದೇನೋ ಕಲಿಸಿರೋದು ನಾನು ನಿಂಗೆ ಹೇಳು. ಅಮ್ಮ ನನಗೆ ಕ್ಷಮಿಸ್ಬಿಡು ಅಂತ ಹೇಳಿದ್ನಲ್ಲಮ್ಮ, ಏನೋ ದುರಾಸೆ ಪಟ್ಬಿಟ್ಟೆ ಅಮ್ಮ, ಮಾಡಬಾರ್ದಾಗಿತ್ತಮ್ಮ, ತಪ್ಪಮ್ಮ ಅದು, ಏನೋ ತಪ್ಪು ಮಾಡಿಬಿಟ್ಟಮ್ಮ. ಅಮ್ಮ ಈ ಮನೆ ಅವ್ರಿಗೆ ಕೊಟ್ಬಿಡಮ್ಮ, ಕೊಟ್ಬಿಡಮ್ಮ ಅವ್ರ ಮನೆ ಅವ್ರಿಗೇನೆ. ತಗೊಂಡಿರೋ ಮನೆ ಅವ್ರಿಗೆ ಕೊಟ್ಟರೆ ಏನು ಚೆನ್ನಾಗಿರ್ತೈತೆ? ಹಾಂ, ಏನು ಚೆನ್ನಾಗಿರ್ತೈತೆ ಹೇಳು? ಏನು ಮರ್ಯಾದೆ ಇರ್ತೈತೆ ನಿಂಗೆ? ಕಳ್ತನ ಮಾಡಿದ್ಲು ಅವ್ರ ಮನೆ ದುಡ್ಡು, ಅದಕ್ಕೆ ಅವ್ರಿಗೆ ಕೊಟ್ಬಿಟ್ಲು ಮನೆನ ಅಂತ ನೀನು ಜೀವನ ಪರ್ಯಂತ ಅದನ್ನು ಹೊತ್ಕೊಂಡು ತಿರ್ಬೇಕಾಗ್ತೈತೆ. ಇದೆಲ್ಲ ಚೆನ್ನಾಗಿರ್ತೈತಾ? ಹಾಂ ಡ್ಯಾಡಿ ಪ್ಲೀಸ್ ಡ್ಯಾಡಿ, ನನಗೆ ಕ್ಷಮಿಸ್ಬಿಡು ಡ್ಯಾಡಿ.
ಎದ್ದೇಳಮ್ಮ, ಎದ್ದೇಳು. ಆಗಿದ್ದಾಯ್ತು, ಎದ್ದೇಳ ಮೇಲೆ ಎದ್ದೇಳು. ಕಟ್ಕೊಟ್ರೆ ಆಯಿತು, ಅಳ್ಬೇಡ, ಎದ್ದೇಳು.
ನೀನು ಹಿಂಗೆ ಮಾತಾಡಿ ಮಾತಾಡಿನೇ ಅವಳನ್ನ ಹಾಳು ಮಾಡಿಬಿಟ್ಟೆ. ಅವಳು ಹಾಳಾಗೋಳಂತಂದರೆ ಅದಕ್ಕೆ ನೀನೇ ಕಾರಣ. ಏಯ್ ಚರಣ್ಯ, ನೀನು ಇಂಥ ದ್ರೋಹಿ ಅಂತ ನಾನು ಅನ್ಕೊಂಡಿರಲೇ. ಎಂಥ ಕೆಲಸ ಮಾಡಿದ್ದೆ ನೀನು? ಹಾಂ, ಅಲ್ಲ ನಮ್ಮಮ್ಮನ ಜೀವನನೇ ಹಾಳು ಮಾಡಿಬಿಟ್ಟಲ್ಲೇ, ನಮ್ಮಮ್ಮನ ಹುಚ್ಚಿ ಥರ ಅಲಿತಾವಳಲ್ಲೇ. ಇದೇನಾ ನೀನು ಮಾಡಿದ ಕೆಲಸ? ಹಾಂ, ನಿಮ್ಮ ಮನೆ ಬಾಗಿಲಿಗೆ ಯಾವಾಗಲೂ ಬರ್ತಾ ಇದ್ನಲ್ಲೇ, ಆವಾಗ ಹತ್ರ ಹೇಳ್ಬೇಕಾಗಿತ್ತಾನೆ ನಿಮ್ಗೆ ದ್ರೋಹ ಮಾಡಿದ್ದು ನಾನೇ ಅಂತ. ಹಾಂ, ಏನೋ ಆಗಿದ್ದಾಗೋಯ್ತು ಬಿಡು ಸ್ನೇಹ, ಏನೋ ಆಗಿದ್ದಾಗೋಯ್ತು. ನಮ್ಮ ಅಮ್ಮನಿಗೆ ಇವಾಗ ತಲೆ ಸರಿ ಇಲ್ಲ, ಇವಾಗ ಸರಿ ಮಾಡ್ತೀಯ ನೀನು? ಸ್ನೇಹ ಬಿಡಮ್ಮ, ನೀನೇನು ಮಾಡೋಕ್ಕಾಗ್ತೈತೆ? ಆ ದುಡ್ಡು ನಾವು ಕಟ್ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಇನ್ನೇನು ಬಿಡು. ಅಲ್ಲ ಆಂಟಿ, ನಮ್ಮ ಅಮ್ಮನ ಪರಿಸ್ಥಿತಿ ನೀವು ನೋಡ್ಬೇಕಾ ಹೆಂಗಾಗೈತೆ ಗೊತ್ತಾ? ಎಲ್ಲೋದ್ಲೋ ಏನು ಅಂತ ನಾವು ಹುಡುಕ್ತಾ ಇದ್ದೀವಿ, ಇನ್ನೂ ಸಿಕ್ಕಿಲ್ಲ. ನಿಮ್ಮ ಮುಖ ನೋಡ್ಕೊಂಡು ಸುಮ್ಮನೆ ಬಿಟ್ಟಿರೋದು, ಇಲ್ಲ ಅಂದಿದ್ರೆ ಇವರಿಬ್ಬರಿಗೂ ಗ್ರಾಚಾರ ಇತ್ತು. ಸರಿ ಬಿಡಮ್ಮ, ನಿಮ್ಮ ತಾತನ ಹತ್ರ ನಾನು ಮಾತಾಡ್ಕೊಂಬಂದಿದ್ದೀನಿ, ಆಗಿದ್ದಾಯ್ತು. ಅವಳಿಗೆ ಬುದ್ಧಿ ಹೇಳ್ತೀರೇ, ಆ ದುಡ್ಡು ನಾವು ಕಟ್ಕೊಡ್ತೀರಿ, ಹೋಗಮ್ಮ ಹೋಗು, ನಿಮ್ಮ ಅಮ್ಮನ ಎಲ್ಲವಳ ಹುಡ್ಕೋಗು. ಥೂ, ಕಳ್ಳಬುದ್ಧಿ ಮಾಡ್ತೀಯ ನೀನು, ಕಳ್ಳಬುದ್ಧಿ.
ಏಯ್, ಸುಮ್ಮನೆ ಹೋಗು ಸ್ನೇಹ, ನೀನೇನು ಸಾಚ ಅಂತ ಇಲ್ಲಿ ಮಾತಾಡೋಕೆ ಬರಬೇಡ.
ಏನು ಏನು ಸಾಚ? ನಿಮ್ಮ ಅಪ್ಪನ ದುಡ್ಡು ಏನಾದರೂ ತಿಂದಿದ್ದೀನ ನಾನು? ನಿಮ್ಮ ಅಪ್ಪನ ದುಡ್ಡು ತಿಂದಿದ್ದೀನ ನಾನು? ಏನು ಸಾಚ ಅಂತ ಕೇಳ್ತಾ ಇದೆಯಾ? ಫಸ್ಟ್ ನೀನು ಹೆಂಡ್ತಿನ ಅದ್ಬಸ್ತಾಗಿ ಇಕ್ಕೊಳ್ಳೋ. ನಾನೇನು ಯಾರು ಕಂಡೋ ದುಡ್ಡು ಕಳ್ತನ ಮಾಡಿಲ್ಲ, ನಮ್ಮ ತಾತನ ದುಡ್ಡು ನಾನು ಕಳ್ತನ ಮಾಡಿರೋದು. ನೀನು ಹೆಂಡತಿ ಕಂಡೋ ದುಡ್ಡನ್ನೇ ನಾನೇನು ಕಳ್ತನ ಮಾಡಿಲ್ಲ. ಬಾಯಿ ಮುಚ್ಕೊಂಡು ಕುತ್ಕೊಬೇಕಲ್ಲಿ, ಮಾತಾಡದೆ ಚೆನ್ನಾಗಿರಲ್ಲ ನೋಡ್ಕೊ. ಬೇಕಾಗಿತ್ತೇನೆ ಇದೆಲ್ಲ ನೀನು? ಬೇಕಾಗಿತ್ತಾ ನಿನಗೆ? ಹಾಂ, ಏನೋ ನನ್ನ ನಾಳೆ ಬರೋ ಹೋಗಮ್ಮ.
ಹ್ಞೂ
ಸರಿ, ಭಯ ಏನು ಪಡಬೇಡ ಬಿಡಮ್ಮ, ಅವ್ರ ದುಡ್ಡು ಅವ್ರು ಕೊಟ್ಬಿಡೋಣ. ಯಾಕೆ ಸುಮ್ಮನೆ ಇನ್ಮೇಲಾದರೂ ಒಂದು ಸ್ವಲ್ಪ ಮಾನ ಮರ್ಯಾದೆಯಿಂದ ಬದುಕು. ಯಾಕಿಂಥ ಕೆಲಸ ಮಾಡಿದ್ಯಾ ನೀನು?
ಸರಿನಪ್ಪ, ಇನ್ನೊಂದ್ಸರಿ ಇಂಥ ತಪ್ಪೆಲ್ಲ ಮಾಡಲ್ಲಪ್ಪ.
ಮಾಡಲ್ಲ ಅಂತ ಬಾಯಿ ಮಾತಿಂದ ಹೇಳೋದಲ್ಲ, ಬದುಕಿ ತೋರಿಸ್ಬೇಕು. ಇವತ್ತು ನಾವು ಅವ್ರಿಗೆ ದುಡ್ಡು ಕೊಟ್ಬಿಟ್ಟು ನಿಮ್ಮನ್ನು ಕರ್ಕೊಂಡು ಹೋಗ್ಬೋದು, ಆದರೆ ಬೇಡ. ಇಷ್ಟು ದಿನದಿಂದ ಹೆಂಗೆ ಬದುಕಿದ್ರೋ ಅದು ಲೆಕ್ಕಕ್ಕಿಲ್ಲ, ಇನ್ನು ಮುಂದೆ ಹೆಂಗೆ ಬದುಕ್ತಿರೋ ಅದು ಲೆಕ್ಕಕ್ಕೆ. ಆಯಿತಾ? ನಾಳೆನೇ ತಗೊಂಬಂದು ಅವ್ರ ದುಡ್ಡು ಅವ್ರಿಗೆ ಕೊಡ್ತೀರಿ. ಇನ್ಮೇಲೆ ಅದು ಸ್ವಲ್ಪ ಬುದ್ಧಿಯಿಂದ ಕಲೀರಿ. ಏನಪ್ಪ ಕೈಲಾಶು? ಸರಿ ಮವ, ಆಯಿತು. ಅರ್ಥ ಆಯ್ತೇನಮ್ಮ?
ಹ್ಞೂ ಡ್ಯಾಡಿ, ಡ್ಯಾಡಿ ನಾನು ಕೆಲ್ಸಕ್ಕೆ ಹೋಗಿ ಬೇಗ ನಿಮ್ಮ ಕಾಸು ಅಡ್ಜಸ್ಟ್ ಮಾಡಿ ಕೊಡ್ತೀನಿ ಡ್ಯಾಡಿ. ನೀನೇನು ಕೊಡಬೇಕಾಗಿಲ್ಲಮ್ಮ ತಾಯಿ, ಮಹಾತಾಯಿ ನಮ್ಮಮ್ಮ, ನೀನು ಕೊಡಬೇಕಾಗಿಲ್ಲ. ಮಾನ ಮರ್ಯಾದೆಯಿಂದ ಬದುಕಿದ್ರೆ ಅಷ್ಟೇ ಸಾಕು ನಮ್ಕ. ಅತ್ತೆ ಮಾವನಿಗೆ ಒಂಚೂರು ಊಟ ಹಾಕ್ರಿ, ಊಟ ಹಾಕ್ರಿ ಅತ್ತೆ ಮಾವನಿಗೆ. ಯಾಕೆ ಹಿಂಗೆ ಆಡ್ತಾ ಇದ್ದೀರಾ? ತಂದೆ ತಾಯಿನ ಬಿಟ್ಟು ಬಂದಿದ್ದೀರಾ, ಅವರೇ ತಂದೆ ತಾಯಿ ಆಯಿತಾ? ಅವ್ರ ಮನೆ ಬಾಗಿಲ್ಗೆ ಹೋದ್ರೆ ಅವರೇ ಮಾತಾಡ್ಸಲ್ಲಮ್ಮ. ಯಾಕೆ ಮಾತಾಡ್ಸಲ್ಲ? ಯಾಕೆ ಮಾತಾಡ್ಸಲ್ಲ ಹೇಳು? ನಿನ್ನ ಬಾಯಿ ಸರಿ ಇಲ್ಲ. ನನಗೆ ನಿನ್ನ ಕಂಡ್ರೆ ಬೇಜಾರಾಗೈತೆ ಅಂದರೆ ಇನ್ನು ಬೇರೆಯವ್ರಿಗೆ ಇನ್ನಂಗಿರ್ಬೇಕು, ಇನ್ನು ಹೆಂಗೆ ಇರಬೇಕು? ಜ್ಞಾನ ಬೇಡ ನಿನಗೆ? ಸರಿ ಆಯ್ತಮ್ಮ, ಆಯಿತು. ಒಂದು ಮಾತಂದ್ರೂ ಅನ್ಸ್ಕೊಬೇಕು. ನಾನು ಬೈತಾರಿಲ್ಲ, ಬೈತಾರಿಲ್ಲ ನಿನ್ನ.
ಸರಿನಮ್ಮ, ಹುಷಾರು. ನಾವಿನ್ನು ಹೊರಡ್ತೀರಿ, ನಾಳೆ ಬೆಳಗ್ಗೆನೇ ಬರ್ತೀರಿ. ಶಾನ್ಭೋಗ್ರಿಗೆ ದುಡ್ಡು ಕೊಟ್ಬಿಡೋಣ. ಅಲ್ಬೇಡ, ಸುಮ್ಮನೆ ಇರು. ಆಗಿದ್ದಾಯ್ತು, ಇನ್ನೇನು ಮಾಡೋಕ್ಕಾಗ್ತದೆ? ಇನ್ನೊಂದ್ಸತಿ ಅಂಥ ಕೆಲಸಗಳೆಲ್ಲ ಮಾಡೋಕ್ಕೆ ಹೋಗಬೇಡ.
ಸರಿ ಡ್ಯಾಡಿ, ಆಯಿತು ಡ್ಯಾಡಿ.
ಸರಿ ನಡಿಯಮ್ಮ, ನಡಿ.
ನೋಡಿ ಚರಣ್ಯ, ದೇವ್ರ ಮುಂದೆ ಹೇಳ್ತಾ ಇದ್ದೀನಿ, ಇನ್ನೊಂದು ಸರಿ ಏನನ ಈ ಅಲ್ಕ ಕೆಲಸಗಳು ಮಾಡಿದ್ಯಾ ಅಂದರೆ ನಿನ್ನ ನಾನು ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ನಿನ್ನಿಂದ ನಾನು ನಿಮ್ಮ ನಿಮ್ಮ ಅಪ್ಪನೂ ತಲೆ ಬಗ್ಸ್ಬೇಕಾಗೈತಿ ಇವತ್ತು. ಮರ್ಯಾದೆಯಾಗಿ ಬಾಳ್ದೋ ಬಾಳ್ದೆ, ಇಲ್ಲ ಅಂತಂದರೆ ಅಷ್ಟೇ. ಅಮ್ಮ, ನಾವು ಬೆಂಗಳೂರಿಗೆ ಬಂದ್ಬಿಡ್ತೀರಮ್ಮ. ಬಾಯಿ ಮುಚ್ಚಬೇಕು ಇವಾಗ, ನಿಮ್ಮ ಅಪ್ಪನ ಹೇಳಿಲ್ಲ. ಬದುಕಿ ತೋರಿಸ್ಬೇಕು, ಬದುಕಿ ತೋರಿಸ್ಬೇಕು. ಇಲ್ಲಿ ಹಳ್ಳಿ ಒಳಗೆ ಬದುಕಿ ತೋರಿಸಿ ಆಮೇಲೆ ಬೆಂಗಳೂರು ಸೇರಿ. ಯಾರು ಬೇಡ ಅಂತ ಹೇಳ್ತಾ ಇಲ್ಲ. ಅವನ ಜೊತೆ ಕೆಲ್ಸಕ್ಕೆ ಬಾ ನೀನು. ಇಲ್ಲ ಎಲ್ಲನೂ ಇಲ್ಲೇ ಸ್ಕೂಲ್ ಟೀಚರ್ ಆಗಿ ಕೆಲ್ಸಕ್ಕೆ ಹೋಗು. ಇನ್ಮೇಲಾದರೂ ಒಳ್ಳೆ ಹೆಸರು ತಗೋ. ಇನ್ನೊಂದ್ಸತಿ ಯಾರನ್ನ ನಿನ್ನ ಮಗಳು ಹಿಂಗೆ ಅಂತ ಹೇಳೋರಂದ್ರೆ ನನಗೇನು ಮಾಡ್ತೀನೋ ನನಗೆ ಗೊತ್ತಿಲ್ಲ.
ಅಲ್ಲಮ್ಮ ಚರಣ್ಯ, ಇದೆಲ್ಲ ಬೇಕಾಗಿತ್ತೇನಮ್ಮ ನಿನಗೆ? ಯಾಕಮ್ಮ ಹಿಂಗೆಲ್ಲ ಮಾಡ್ತಾಯಿದ್ಯಾ? ನಾವೇನು ಇರಬೇಕಾ ಹೋಗ್ಬೇಕಾ? ಅವನು ನೋಡಿದ್ರೆ ಹಂಗೆ, ನೀನು ನೋಡಿದ್ರೆ ಹಿಂಗೆ. ಏನು ನಿಮ್ಮ ಕತೆಗಳು? ಅದೇನು ಪಾಪ ಮಾಡಿದ್ರೋ ಏನೋ ನಿಮ್ಮಂಥವ್ರನ್ನ ಪಡೆಯೋಕ್ಕೆ.
ಸರಿಮ್ಮ, ಆಯಿತು. ಇನ್ನೊಂದ್ಸತಿ ಹಿಂಗೆಲ್ಲ ಮಾಡಲ್ಲ, ಸರಿನಾ? ಮಾಡಲ್ಲ ಅಂತ ಬಾಯಿ ಮಾತೊಳಗೆ ಹೇಳೋದಲ್ಲ, ಅದನ್ನು ತೋರಿಸ್ಬೇಕು ನೀನು. ಸರಿ ನಡಿಯಪ್ಪ, ನಡಿ. ಇನ್ನೇನು ಮಾಡ್ತೀಯ ನಡಿ. ಇಂಥ ಮಕ್ಕಳನ್ನ ಮೇಲೆ ಇವೆಲ್ಲ ಅನುಭವಿಸ್ಬೇಕು ನಾವು, ನಡಿ. ಏನಪ್ಪ ಕೈಲಾಶು, ಇನ್ಮೇಲೆ ಆದರೂ ಎಂತಿನ ಅದ್ಬಸ್ತಾಗಿಕ್ಕೋಪ್ಪ, ಅದ್ಬಸ್ತಾಗಿಕ್ಕೋ. ಸರಿ ಬನ್ನಿರಿ, ನಾಳೆ ಬೆಳಗ್ಗೆ ತಿರ್ಗಾ ಬರಬೇಕಲ್ಲ ಬಾ.
ಬರೋಣೇನಮ್ಮ?
ಹ್ಞೂ ಡ್ಯಾಡಿ.
ಥೂ ಚರಣ್ಯ, ನೀನು ಇಂಥವಳು ಅಂತ ನಾನು ಅನ್ಕೊಂಡೇ ಇಲ್ಲ ಚರಣ್ಯ. ಯಾಕೆ ಚರಣ್ಯ ಇಂಥ ಕೆಲಸ ಮಾಡಿಬಿಟ್ಟೆ ನೀನು?
ದುಡ್ಡು ನೋಡಿದ್ನಲ್ಲ ಕೈಲಾಸು, ಅದಕ್ಕೆ ಆಸೆ ಪಟ್ಬಿಟ್ಟೆ. ನನ್ನನ್ನು ಕ್ಷಮಿಸ್ಬಿಡು ಕೈಲಾಸು.
ಜನ ಕಾಲನ ಮರೀತಾರೆ, ಆದರೆ ಇಂಥ ವಿಷಯಗಳನ್ನೆಲ್ಲ ಮರೆಯಲ್ಲ ಕಾರುಣ್ಯ. ನಮ್ಮ ಅಕ್ಕ ನೋಡೋಷ್ಟೆಲ್ಲ ಹೇಳ್ತಾರೆ, ಇವರೇ ಇಂಥ ಕೆಲಸ ಮಾಡಿತ್ತು ಅಂತ. ಅಂಥ ಜನ. ಇನ್ಮೇಲಾದರೂ ಸ್ವಲ್ಪ ಹುಷಾರಾಗಿ ಜೀವನ ಮಾಡು ಕಾರುಣ್ಯ.
ಸರಿ ಕೈಲಾಸು, ಆಯಿತು ಬಿಡು, ಆಗಿದ್ದಾಯ್ತು, ಇನ್ನೇನು ಮಾಡೋಕ್ಕಾಗಲ್ಲ. ಕೌ ಅಕ್ಕ, ಅಕ್ಕ ಏನಕ್ಕ ಕೌ ಅದೇ ಆಯ್ತಲ್ಲ, ಹೋಗು, ಬರ್ತಾನೆ ಇಲ್ಲ ಬೆಳಗ್ಗೆಯಿಂದ. ಇದು ಯಾವುದಿಲ್ಲ ವಾಟ್ಸಪ್ ಈಗ? ಹಾಂ,
ಏ ಹೊಸದೇನೆಲ್ಲ ನಡಿ ಕೃಷ್ಣ ಮಾಮ, ಹಳೇದೆ.
ಹಳೇದಂತೀಯಾ?
ಓ ನಡಿ, ಹಳೆ ಪಿಗರೆ.
ನಿಂಗೆ ಹಳೇದಾದ್ರೆ ನಂಗೆ ಹೊಸದಲ್ಲೇ. ಕಷ್ಟ ಸುಖ ಮಾತಾಡ್ಕೊಂಬರ್ತೀನಿ.
ಲೇ ಲೇ ಬೇಡ ಲೇ ಬೇಡ ಕೃಷ್ಣ ಮಾಮ.
ಯಾವ ನಮ್ದೇನಣ್ಣ? ಅಣ್ಣ ಇಲ್ಲ ಅಂತ ಅನ್ಬೇಡಮ್ಮ. ಹ್ಞೂ, ನಂಗೆ ಅಣ್ಣ ಅಂದ್ ಕಣಕ ಇಷ್ಟ ಇಲ್ಲ. ಲೇ ನೀನು ಹೋಗಲೇ, ನಾವೇನೋ ಕಷ್ಟ ಸುಖ ಮಾತಾಡ್ಬೇಕು.
ಇಲ್ಲ ಇಲ್ಲ, ನಾನು ಬಿಡಲ್ಲಪ್ಪ. ನಾನು ಕಷ್ಟ ಸುಖ ಮಾತಾಡೋದಕ್ಕ ನಿನ್ನ ಬಿಡಲ್ಲ. ಹ್ಞೂ, ಅದೇನೋ ನನ್ನ ಎದುರುಗಡೆ ಮಾತಾಡು.
ಏನೋ ಕಷ್ಟ ಸುಖ ಮಾತಾಡ್ಕೊಂತ ಹೋಗಲೇ ನೀನು. ಯಜಮಾನ್ರು ಹೆಂಗೆ ಯಜಮಾನ್ತಾರ? ಇಲ್ಲ ಇಲ್ಲ, ಹೋಗ್ಬಿಟ್ರು ಹೋಗ್ಬಿಟ್ರು. ಎಲ್ಲಿಗೆ ಹೋದ್ನ? ಮ್ಯಾಕ ಮ್ಯಾಕ. ಓ ಊರೇನು? ಇಂಥ ಬೀಗರ್ನ ಬಿಟ್ಬಿಟ್ಟು ಹೋಗ್ಬಿಟ್ಟವನೇ ಇವನೇ. ಇವನು ಇಲ್ಲಿ ಕೂತವನ್ಲೆ, ವಾ ಮನೆಗೆ.
ನಾನು ಬಿಡಲ್ಲಪ್ಪ ನಿನ್ನ ಕಷ್ಟ ಸುಖ ಮಾತಾಡಕ್ಕ.
ಥಾ ಇವನಪ್ಪ ಅದು ಊರ. ಲೇ ಶಿವಣ್ಣ, ನೀನು ಹೋಗ ಹೋಗ ನೀನು.
ನಾನು ಹೋಗಲ್ಲ ಅಂದರೆ ಹೋಗಲ್ಲ ಅಷ್ಟೇ. ಹ್ಞೂ, ನಿನ್ನ ಕಷ್ಟ ಸುಖ ಮಾತಾಡಕ್ಕ ನಾನು ಬಿಡಲ್ಲ.
ಓ ಇವನಪ್ಪ ಅದು ಊರ. ಲೇ ಹೋಗ ನೀನು. ಯಾವ ಊರು? ನಮ್ದ ಇಲ್ಲ ಪಕ್ಕದೂರು. ಹ್ಞೂ, ಅವಾಗಿನ ಹೇಳಲ್ಲ ಗಂಡನ ಶಿವಪಾದ ಸೇರ್ಕೊಂಬಿಟ್ನಂತ. ಮಕ್ಕಳು ಒಬ್ಳೇ ಒಬ್ಬಳ ಮಗಳು.
ಮಗಳು ಈ ಸ್ಕೂಲ್ ಟೀಚರ್ ಕೃಷ್ಣ ಮಾಮ.
ಓ ಟೀಚರಾ? ಸರಿ ಸರಿ. ಇನ್ನೇನು ಮುಂದೆ ಮದುವೆ ಆಗ್ಬೇಕಂತ ಏನು ಆಲೋಚನೆ ಮಾಡಿಲ್ಲೇನಾ? ಆ ಯಾವ್ದಾನ ಒಂದು ಒಳ್ಳೆ ಗಂಡು ಸಿಕ್ಕಿದ್ರೆ ಮದುವೆ ಮಾಡ್ಕೊಳೋದೆ. ಹೊಡಿದು ಲಾಟ್ರಿ ಕೃಷ್ಣ, ಲೇ ಕೃಷ್ಣ, ಹೊಡಿತ ಲಾಟ್ರಿ, ಬಂಪರ್ ಲಾಟ್ರಿ.
ಓ, ನಿಂಗೇನು ಮಾನ ಮರ್ಯಾದೆ ಏನಿಲ್ಲ? ಇಲ್ಲ ನಮ್ಮ ಮಾನ ಮರ್ಯಾದೆ ಯಾವ್ದಾರ ಒಂದು ಒಳ್ಳೆ ಗಂಡು ಸಿಕ್ಕಿದ್ರೆ ಮದುವೆ ಮಾಡ್ಕೊಂತೀರಿ ಅಂತ ಹೇಳ್ತಾ ಇದೆಯಲ್ಲ, ನಿಂಗೇನು ಮಾನ ಮರ್ಯಾದೆ ಇಲ್ಲ? ಆಹಾ, ಎದ್ದೋಗಮ್ಮ ಒಳಕ. ಯಾರನ್ನ ಅಕ್ಕಪಕ್ಕದವರು ಕೇಳಿಸ್ಕೊಂಬಿಟ್ಟಾರೋ? ಹ್ಞೂ, ನಮ್ಮ ಅಮ್ಮನೇ ಕೇಳಿಸ್ಕೊಂಬಿಟ್ಟಾಳು ನಿನ್ನ ಮಾತನ್ನ.
ಏ ಎದಲ್ಲ ನಿನ್ನ ನಡಿಯ ನೀನ?
ನಿಮ್ಮ ಮುಚ್ಚಪ್ಪ ಬಾಯ್ಯ. ಒಳ್ಳೆ ಹೆಂಗ್ಸು ನೋಡಿ ನೀನು.
ಅಯ್ಯೋ ಇರೋದನ್ನ ಹೇಳ್ತಾ ಇದ್ದೀನಪ್ಪ, ಏನು ಇಲ್ದಿದ್ ನಾನು ಹೇಳ್ತಾ ಇದ್ದೀನ? ನಾನು ಇರೋ ವಿಷಯನ ಹೇಳ್ತಾ ಇದ್ದೀನಿ.
ಹ್ಞೂ, ಹೇಳ್ತಾ ಇದೀಯ ನೀನು ಇರೋ ವಿಷಯನ. ನಿನ್ನಂಥವ್ರು ಒಬ್ರು ಇದ್ಬಿಟ್ರೆ ಊರು ಉದ್ಧಾರ.
ತೋ ಲೇ ಯಾಕೆ ಕಲ್ದಿಲ್ಲ ನೀನ? ಲೇ ನಿಂಗ್ಯಾಗ ನಿಂಗೆ ಯಾಕೆ ಹೇಳು?
ನೀನೇನು ಹಿಂಗೂ ಬರ್ತಾ ಇದೆಯಾ?
ಲೇ ನೀನು ಸುಮ್ಮನೆ ಹೇಳಿ ಯಾಕಲೇ? ಯಾವ ನೀನು?
ಲೇ ಕೃಷ್ಣಮಾಮ, ನೀ ಎದ್ದೇಳ ಮೇಕ. ಸರೋಜ ಎಲ್ಲೋಳ ಹುಡುಕ್ಬೇಕು, ಎದ್ದೇಳ ಮೇಕ. ನೋಡಿ, ನಾವು ಹೋಗೋಣ.
ನೀನ ಹುಡ್ಕೊಂಬ ಹುಡ್ಕೊಂಬ, ನಾನು ಇಲ್ಲೇ ಇದ್ದೀನಿ.
ಅಮ್ಮ ಮಾ
ಇನ್ನೇನು ಸಮಾಚಾರ? ಸಾರೇನು ಮಾಡಿದ್ದೆ? ಅಯ್ಯೋ ಸಾರಾ ಒಂದು ತೊಗರಿ ಕಾಳು ಒಂದು ಅವರೆಕಾಳು ಹಾಕಿ ಹುಳಿ ಸಾರು ಮಾಡಿದ್ದೆ. ಆಮೇಲೆ ಮೂರು ಮೂರು ಹಾಕು, ನಿಂಗೊಂದು ನಂಗೊಂದು ನನ್ನ ಮಗಳ್ಗೊಂದು. ನಿಂಗೆ ಯಾಕ? ಇಲ್ಲ ಪಕ್ಕದ ಮನೆ ನಾನು. ಹ್ಞೂ, ಅದು ದೂರ ಕುತ್ಕದೆ ಕೈ ಕೈ ಮೆತ್ಕೊಂಡು ಕುತ್ಕೊಂಡಿದ್ಯಾ? ಇಲ್ಲಿ ಬಿಡು, ಪರವಾಗಿಲ್ಲ. ಏನಂತೆ? ಹಾಂ, ನಿಮ್ಮ ಮನೆ ಅಲ್ಲ ಅದ್ಯಾಗ?
ಅಯ್ಯೋ ಕೂತ್ಕೋ, ಪರವಾಗಿಲ್ಲ. ನಾನು ಹಂಗೆ ನನ್ನ ಸತ್ತೋಗಿ ಎರಡು ಮೂರು ವರ್ಷ ಆಯಿತು. ಮದುವೆ ಆಗ್ಬೇಕು ಮದುವೆ ಆಗ್ಬೇಕು ಅಂತ ಕಾಯ್ತಾ ಇದ್ದೀನಿ. ಹ್ಞೂ, ಯಾವುದು ಎಣ್ಣೆ ಸಿಕ್ಕಿಲ್ಲ. ಓ, ನೀನೇನು ಹೋಗ್ಬಿಟ್ಲೇನಾ? ಹ್ಞೂ, ಹೋಗ್ಬಿಟ್ಲು ಹೋಗ್ಬಿಟ್ಲು.
ಲೇ ಯಾಕ ನೋಡಿಲ್ಲಿ ಕೃಷ್ಣ ಮಾಮನ, ಯಾವನವನ ಕೃಷ್ಣ?
ಆ ಗುಣವೇ ಜ್ವರ ಬಂದ್ಬಿಟ್ಟದಂತೆ ನಿಂಗ.
ಬಂದದ ಸರಿ, ಏನು ಮಾಡ್ತಾ ಇದೀಯ ನೀನು? ಆಯಮ್ಮನ್ ಕೂಡ ಏನು ಮಾಡ್ತಾ ಮಾತಾಡ್ತಾ ಇದೀಯಾ?
ಅಯ್ಯೋ ಪಾಪ, ಅವ್ರ ಏನ್ರು ಸತ್ತೋಗಿ ಎರಡು ಮೂರು ವರ್ಷ ಆಯ್ತಂತೆ, ಅದಕ್ಕೆ ಕಷ್ಟ ಸುಖ ಮಾತಾಡ್ತಾವನೆ.
ಯಾಯಪ್ಪನೇನ್ರು?
ಅದೇ ಇಲ್ಲಿ ಕೂತವನಲ್ಲ ಯಪ್ನ ಅಯ್ಯಪ್ಪನೇನ್ರು.
ಆತು ಲೋಪರ್ ನನ್ನ ಮಗನೇ, ಆಗ್ತೀನಿ ನೋಡಿ ಯಾಕಡ್ದಾಗೆ. ಲೇ ಯಾವನವನ ಕೃಷ್ಣ?
ಏನು ಗುಣದೆ?
ಏನೋ ಹೇಳಿರೋದು ನೀನು? ಲೇ ಅಮ್ಮ ತಾಯಿ, ನನ್ನ ಮಗಳನ್ನ ಇವನು ಕೊಟ್ಟಿರೋದು. ನನ್ನ ದೊಡ್ಡ ಮಗಳನ್ನ, ನಂಗೆ ಇಬ್ಬರು ಹೆಣ್ಮಕ್ಳು, ದೊಡ್ಡ ಮಗಳನ್ನ ಇವನು ಕೊಟ್ಟಿದ್ದೀನಿ. ಗುಂಡ್ಕಾಲಿದ್ದಂಗೆ ಅವಳೆ ಇವನು, ಅವನೇ ಇವನು, ಪರೋಡಿ ಇವನು.
ಆ ಎಂತ ಮಾತು ಹೇಳ್ಬಿಡ ಅದೇ ಯಾಗತ್ತೆ? ಏಯ್, ನನ್ನ ಮಾನ ಮರ್ಯಾದೆ ತೆಗಿತಾ ಇದೆಯಾ? ನಡಿ. ಓ, ಅಲ್ಲಿ ರಾಗಿ ಎಷ್ಟು ಬೆಳ್ದು ಹಾಕಿ ನಡಿ ನೋಡಿ ನಡಿ.
ಮಾಡೋ ಕೆಲಸ ಎಲ್ಲ ಮಾಡ್ತೀಯ, ಕರೆಕ್ಟಾಗಿ ಮಾತಾಡೋದು ನೀನು. ಏನಕ್ಕ ಮಾತಾಡೋದು ಹಂಗೆಲ್ಲ ನೀನು?
ಅಯ್ಯೋ, ನಿನ್ ನಿನ್ ಹೋಗ್ ನೀನ ಒಳಕ.
ಲೇ ಎದ್ದೇಳ ಮೇಲಕ್ಕೆ, ಎದ್ದೋಗಿ ಏನೋ ಕೆಲಸ ನೋಡೋಗ. ಅವಳು ಎಲ್ಲ ಹುಡುಕ್ರು.
ಅಕ್ಕ ಬಂದ್ರೇನಕ್ಕ ಇವ್ರಿಬ್ರು?
ಲೇ ಬಂದವ್ರೆ ಬಾರೆ.
ಏ ಎಲ್ಲ ಸಿಕ್ಕೋನ ಕೃಷ್ಣ ಎಲ್ಲ? ಅಮ್ಮ ಎಲ್ಲ ಹುಡುಕಿದ್ರೆ, ಇಡೀ ತೋಟಗಳೆಲ್ಲ ಹುಡುಕಿದ್ರೆ, ಕೆರೆಗಳು ಬಾಯಿಗಳು ಎಲ್ಲ ಹುಡುಕಿದ್ರೆ ಎಲ್ಲೂ ಕಾಣಿಸಿಲ್ಲ. ಹೋಗು. ಏನ ಬಾಯಕ ಬಿದ್ದೋಗಿರೋ ಮೂರು ದಿವ್ಸಕ್ಕೆ ತೇಲ್ತಾಳೆ ಹೋಗು. ನಾನು ಏನು ಮಾಡಲಿ? ಮೂರು ದಿವ್ಸ ಗಂಟೆ ಇಲ್ಲೇ ಕುತ್ಕೊಂಡಿರ್ತೀನಿ ನಾನು. ಏ, ಏನು ಹೇಳ್ತಾ ಇದೀಯಾ? ಬಿದ್ದೋಗ್ಬಿಟ್ಟವಳೇನಾ? ಅಯ್ಯ ಅದೇನು ಕತೆನೋ ನನ್ಗೆ ಅಂತ ಹೇಳಿದ್ವಾ? ಬಿದ್ದೋಗಿರ್ಬೋದೇನೋ? ಮೂರು ದಿನ ಬೇಕು ಎಣ ತೇಳಕ್ಕ, ನಾನು ಏನು ಮಾಡಲಿ ಹೋಗು. ಏನೋ ಸಿಕ್ಕುನ ಹಿಂಗೆ ಹೇಳ್ತಾವಳೆ ಇವ್ನು ಕೃಷ್ಣ.
ಪುನಮ್ಮ ಗಂಗಮ್ಮನ ಮೂರು ದಿವ್ಸಕ್ಕಂತೆ ಮೇಲ್ಕ ಬಿಡೋದು. ಹ್ಞೂ, ಅಲ್ಲಿವರೆಗೂ ನಾವು ಕಾಯಬೇಕು, ಇನ್ನೇನು ಮಾಡೋಕ್ಕಾಗ್ತದಮ್ಮ? ಅಳ್ಬೇಡ ಕಲ್ದಿರು. ಹ್ಞೂ ಅಳ್ಬೇಡ. ಆಗ ಅಮ್ಮನಲ್ಲಿ ಕೂತಾಳೆ ನೋಡ್ರಿ ರೇಣುಕಮ್ಮನ. ಅಮ್ಮನ ಹೇಳಿದ್ದು ಅವ್ರ ಯಜಮಾನು ಸತ್ತದ ಮೇಲೆ ಮದುವೆ ಆಗಕ್ಕ ಗಂಡು ಹುಡುಕ್ತಾವಳಂತೆ. ಹ್ಞೂ, ಒಳ್ಳೆಯವ್ರು ಸಿಕ್ಕಿದ್ರೆ ಮದುವೆ ಆಗ್ತೀನಿ ಅಂತ ಹೇಳ್ತಾವಳಮ್ಮ. ಹ್ಞೂ, ಇನ್ನು ಹುಷಾರಾಗಿರಮ್ಮ ಇನ್ಮೇಲೆ.
ಹೌ ಸಾಕತ್ಗೆ ಎತ್ತಮ್ಮ, ನಿನ್ ಬುದ್ಧಿ ಯಾರನ್ನ ಕಲ್ಕೊಂಬಿಟ್ಟಾರ?
ಹ್ಞೂ, ನೀನಂತವ್ರು ಒಬ್ರು ಊರಾಗಿದ್ಬಿಟ್ರೆ ಊರು ಉದ್ಧಾರ. ಹ್ಞೂ, ಬೋಲಾದಳು ನೋಡಮ್ಮ ಯಮ್ನ ಬೋಡಮ್ಮನ.
ಅಲ್ಲ, ಇಷ್ಟು ವಯಸ್ಸಾಗದೆ ಮಗಳಿಗೆ ಮದುವೆ ಮಾಡಬೇಕು, ನಾನು ಮದುವೆ ಆಗ್ತೀನಿ ಅಂತ ಹೇಳ್ತಾ ಇದ್ದೀಯ. ಬಲೆ ಹೆಂಗ್ ಸತ್ತು ನೀನು? ಸಿಗ್ಗುಮಾನ ಮರ್ಯಾದೆ ಇಲ್ದಿದ್ರೆ ಹೋಯ್ತು. ಅಯ್ಯ ಅಕ್ಕೋ, ಬೇಜಾರು ಮಾಡ್ಕೊಂಬೇಡ್ರಕ್ಕೋ. ಅಲ್ಲಕ್ಕ, ನನ್ನ ಮಗಳು ಮದುವೆ ಆಗಿ ಗಂಡ ಮನ್ಕ್ ಹೋತಾಳೆ, ನನ್ಗೆ ಯಾರಕ್ಕ ಆಧಾರ? ನನ್ನ ಯಾರಕ್ಕ ನೋಡ್ಕೊಂತಾರೆ? ಇನ್ನೊಂದು ಮಗುವನ ಆದ್ರೆ ಅದು ಆಧಾರ ಇರ್ತದಲ್ಲ. ಸರಿಯಾದ ಹೆಂಗ್ಸು ಬಿಡು ನೀನು, ಸರಿಯಾದ ಹೆಂಗ್ಸೆ. ಹ್ಞೂ ಅಲ್ಲಕ್ಕ, ನೀವೇ ಅರ್ಥ ಮಾಡ್ಕೊಂಡ್ರಕ್ಕ, ನಿಮ್ಗೆ ಗಂಡು ಮಕ್ಳವ್ರೆ ನೋಡ್ಕೊಂತಾರೆ. ಹಾ, ನನ್ನ ಯಾರಕ್ಕ ನೋಡ್ಕೊಂತಾರೆ? ನಾನಿದ್ದೀನಿ ನಾನಿದ್ದೀನಿ ನೋಡ್ಕೊಂತೀನಿ.
ಲೇ ಯಾವನ ಕೃಷ್ಣ ಎದಳ ಮೇಲಕ್ಕೆ.
ಅಯ್ಯ ನಿಂಗೇನು ಬಾಧೆ ಕಲಿ ಇರಮ್ಮ. ಯಮ್ಮನೊಂದು ಅಕ್ಕೋ ಬಾಕ ಬಾ, ಕೆಲ್ಸದ ಬಾ, ಲೇ ಇಸ್ಕೊಳೆ ನಡಿಯಾ.
ಲೇ ಕೃಷ್ಣ ಎದ್ದಳ ಮೇಲಕ್ಕೆ ಇಲ್ಲಿಂದ.
ಹೌದರಿಗೆ ಆಮೇಲೆ ಬರ್ತೀನಿ ಆಮೇಲೆ. ಹಾಂ ಹಾಂ, ಅಲ್ಲಿರೋಕ್ಕೂ ಬಿಡ್ತಾ ಇಲ್ಲ, ಇವು ಎತ್ತರ ಹೋಗೋಕ್ಕೂ ಬಿಡ್ತಾ ಇಲ್ಲ.
ಎತ್ತ ಹೋಗ್ತಾ ಇದೆಯಾ?
ನಿನ್ ಒಳಗೆ ಕಥೆ ಇದ್ದಾಳಮ್ಮ. ಹೋಗದ
ಲೇ ನಡಿಯೇ ಮೌ, ನಾನು ಏನ್ರಿ ಅಲ್ಲಮ್ಮ.
ಲೇ, ಅವಳು ಹೋದ್ರೆ ಓದ್ತಾಳೆ ಬಿಡ, ನಾನು ಮದುವೆ ಮಾಡ್ತೀನಿ. ಒಳ್ಳೆ ಹುಡುಗಿ ನೋಡಿ ನಾನು ಮದುವೆ ಮಾಡ್ತೀನಿ ಬಿಡ. ನಿಂಗೆ ವಯಸ್ಸಾಗೋದೇನಾ?
ಇನ್ನೊಂದು ಮದುವೆ ಮಾಡ್ತೀಯನಕ್ಕ?
ಹ್ಞೂ, ಮದುವೆ ಮಾಡ್ತೀನಿ.
ಹ್ಞೂ ಆಯ್ತು ಬಿಡು, ಓದ ಓದ್ತಾಳೆ ಬಿಡು.
ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು, ನಿನ್ನ ಬಿಟ್ಟು ನನ್ನ, ನನ್ನ ಬಿಟ್ಟು ನಿನ್ನ ಜೀವನ ಸಾಗದು. ಓ, ನಂಗೆ ಹಾಡುಗಳೆಲ್ಲ ಬರ್ತವೆ. ಹ್ಞೂ, ಹಾಡುಗಳೆಲ್ಲ ಬರ್ತವೆ. ನಾನು ಹದಿನೈದು ಲಕ್ಷ ರೂಪಾಯಿ ಈಗ ನೀರಾಗೆ ಇರ್ತದೆ, ಎತ್ಕೊಂಡು ಎತ್ಕೊಂಡು ಓಡ್ಬಿಡ್ತೀನಿ ಮಣಿಕ. ಓ ಹೌದು, ನೀರಕ್ಕ ಹೆಂಗೆ ಇಳಿಯೋದು? ಚಳಿ ಹೊಳಿತಾರೆ ಬಲ್ಸಳಪ್ಪ. ಹ್ಞೂ, ಇಳಿಯೋಕ್ಕಾಗಲ್ಲ ನೀರಕ್ಕ. ನೀರೆಲ್ಲ ಬಿಸಿ ಆಗಲೇ ಆಮೇಲೆ ಇಳಿತೀನಿ.
ಯಾರು ಯಮುನ ಇಲ್ಲಿ ಕೂತ್ಕೊಂಡೋಳಲ್ಲ? ಮಾವ್.
ವಾ, ಏನಣ್ಣ?
ಇದೇಕಮ್ಮ ಕೆರೆ ಹತ್ರ ಹಿಂಗೆ ಕೂತ್ಕೊಂಡಿದ್ಯಾ? ಏ ಮುಗ್ಗುಸು ಬಿದ್ಗಿದ್ರೆ ಏನ್ ಗತಿ? ಕೆರೆ ತುಂಬಿ ಕೋಡಿ ಓದ್ತದೆ.
ಏ ಬೀಳಲ್ಲ, ನಾವು ಬಿಸಿ ಆಗಬೇಕು ನೀರು. ಬಿಸಿ ಆದ್ಮೇಲೆ ಬೀಳ್ತೀನಿ. ಇವಾಗ ತಣ್ಣಗವೆ ನೀರು.
ಅಯ್ಯೋ ಒಳ್ಳೆ ಓಳು ನೀನು.
ಒಳ್ಳೆ ಒಳ್ಳೆ ನಾನು.
ಹ್ಞೂ ಒಳ್ಳೆ ಒಳ್ಳೆ. ಯಾವೂರಮ್ಮ ನಿಮ್ಮದು? ಯಾಕೆ ಇಲ್ಲಿಗೆ ಬಂದಿದ್ಯಾ?
ನಮ್ದು ಇದೇ ಊರೇ. ಹ್ಞೂ, ಇದೇ ಊರೇ.
ನಾನು ಈ ಊರಾಗ ಯಾವತ್ತೂ ನಿನ್ನ ನೋಡಿಲ್ಲಲ್ಲ. ಆ ಏನಕ್ಕೆ ಇಲ್ಲಿಗೆ ಬಂದಿರೋದು?
ಕೆರೆತ್ತ ಬೀಳಕ್ಕೆ ಬಂದಿದ್ದೀನಿ.
ಅಯ್ಯೋ ಹಂಗೆಲ್ಲ ಬೀಳ್ಕೊಡ್ದು, ಈ ಕೆರೆಗೆ ಮೊಸಳೆ ಅದ ತಿಂದಾಕ್ಬಿಡ್ತದೆ. ಬಾ ಎದ್ದೇಳು, ನಮ್ಮ ಮನೆಗೆ ಕರ್ಕೊಂಡೋಗ್ತೀನಿ.
ಎಲ್ಲ ನಾನು ನಿಮ್ಮ ಮನೆ ಇರೋದು?
ಇಲ್ಲೇ ಅದ ಬಾ, ಕರ್ಕೊಂಡೋಗ್ತೀನಿ ಬಾ ನಮ್ಮ ಮನೆಗ.
ಇಲ್ಲ ಇಲ್ಲ, ನಾನು ಬರಲ್ಲ. ಕಾಸುಗಳು ಕೆರೆಗೆ ಬಿದ್ದೋಗವೆ, ಎತ್ಕೊಬೇಕು, ನಾನು ಬರಲ್ಲ.
ಓ ಯಮ್ಮನ್ಗೇನೋ ತಲೆ ಸರಿಯಿಲ್ಲ ಅನಿಸ್ತೈತೆ. ಹಾಂ ಬಿದ್ದು ಸತ್ತಿಗಿತ್ತು ಹೋದ್ರೆ ಏನು? ಯಾವ ಊರು ಇರ್ಬೋದು ಯಮ್ಮಂದು? ಯಾವ ಊರು? ಬಾ ಬಾಮ್ಮ ಬಾ, ನಮ್ಮ ಮನೆಗೆ ಹೋಗೋಣ ಬಾ. ಬಾ ನಿಮ್ಮ ಮನೆಗೆ ಕರ್ಕೊಂಡೋಗಿ ಬಿಡ್ತೀನಿ ಬಾ.
ಇಲ್ಲ ಇಲ್ಲ, ಕಾಸು ಬೇಕು ನಂಗೆ. ಇಲ್ಲೇ ಇವೆ ಕಾಸುಗಳು ನನಗೂ. ನಾನು ಬರಲ್ಲ ಅಂದ್ರೆ ಬರಲ್ಲ ಅಷ್ಟೇ. ಹೋಗ್ ನೀನು.
ನಿನ್ನ ಕಾಸುಗಳೆಲ್ಲ ನಮ್ಮ ಮನೆಗವೆ ಬಾಮ್ಮ, ನಮ್ಮ ಮನೆಗೆ ಕರ್ಕೊಂಡೋಗ್ತೀನಿ.
ನೀನ್ ಯಾಕೆ ಎತ್ಕೊಂಡೋದೆ? ಅಲ್ಲ, ಯಾವನವನು?
ಅಯ್ಯೋ ಬಾಮ್ಮ ಬಾ, ಕೊಟ್ಬಿಡ್ತೀನಿ ಬಾ. ನಿನ್ನೂ ಅವು ಕಾಸುಗಳು?
ಹ್ಞೂ, ನನ್ನವೇ.
ಬಾ ಕೊಡ್ತೀನಿ ಬಾ, ನಮ್ಮ ಮನೆಗವೆ ಬಾ ಕೊಡ್ತೀನಿ.
ಕೊಡ್ಬೇಕು ನನ್ನ ಕಾಸು.
ಹ್ಞೂ ಸರಿ ಕೊಡ್ತೀನಿ ಬಾ, ಎದ್ದೇಳು.
ಹ್ಞೂ, ಬರ್ತೀನಿ ಇರು. ನಡಿ ನಡಿ, ಬರ್ತೀನಿ.
ಬಾ.
ಲೇ ಅಲ್ಲ ಲೇ, ಒಂದು ಸ್ಕೂಲ್ಗೆ ಹೋಗಲ್ಲ ಏನು ಇಲ್ಲ. ಏನೇ ನೀನು ಬೀದಿ ಬಸ್ ಹಂಗೆ ತಿರ್ಕೊಂಡೆ ಇದೀಯ? ಅವಳ ಸೌಡಿ ಬೀಳ್ತಾವ ನಿಂಕ ಏಟುಗಳು. ಯಾರ ಚೌಡಿ ಬಂದಿರೋದು? ಸರೋಜಮ್ಮನು ನಮ್ಮನೆ ಕೆನಕೆ ಬರ್ತಾಳೆ.
ಏಯ್ ನಿಮ್ಮ ಅಮ್ಮನ ಕೂಗುವ.
ಓ ಸರೋಜತ್ತಿಗೆ ಏನ್ ನಮ್ಮನೆ ಗಂಟ ಬಂದ್ಬಿಟ್ಟಿದ್ಯಾ? ಹಾ, ಆವತ್ತೆ ನಿಮ್ಮ ದುಡ್ಡೆಲ್ಲ ಕೊಟ್ಬಿಟ್ರಲ್ಲ. ಹೌದು, ಪೊಲೀಸ್ ಸ್ಟೇಷನ್ ಆಗಿದ್ದೆ, ಯಾವಾಗ ಬಂದೆ ನೀನು? ಬಿಡಿಸ್ಕೊಂಬಂದ್ಬಿಟ್ರೆ ನಿನ್ನ? ಮುಂದುವರಿಯುವುದು.